News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಅಪ್ರಾಪ್ತ ಬಾಲಕಿಗೆ ದೌರ್ಜನ್ಯ, ಲೈಂಗಿಕ ದೌರ್ಜನ್ಯವನ್ನು ಕೊಟ್ಟಿದ್ದಾರೆ ಅನ್ನೋ ಕೇಸ್ ಈಗ ಸದಾಶಿವನಗರ ಠಾಣೆಯಲ್ಲಿ ದಾಖಲಾಗಿದೆ. ಇನ್ನೇನು ಸ್ವಲ್ಪ ಟೈಮಲ್ಲಿ ಅವ್ರನ್ನ ಬಂಧಿಸಬೇಕಾಗ್ತದೆ. ಒಂದು ವೇಳೆ ಬಂಧಿಸ್ತಿಲ್ಲ ಅಂದರೆ ಈ ಸರ್ಕಾರ ಆಗಿರ್ಬೋದು ಅಥವಾ ಈ ರಾಜಕಾರಣಿಗಳಾಗಿರ್ಬೋದು, ಇವರ ಅಧಿಕಾರ ದರ್ಪ ಯಾವ ಮಟ್ಟಕ್ಕಿದೆ ಅಂತ ತೋರಿಸುತ್ತೆ. ಕಾರಣ ಏನಂದರೆ, ಫೋಕ್ಸೋ ಕಾಯ್ದೆ ಅಂದರೆ ಸುಪ್ರೀಂ ಕೋರ್ಟ್ ನಿಯಮ ಇದೆ. ಆ ನಿಯಮಾವಳಿಯ ಪ್ರಕಾರ ಫೋಕ್ಸೋ ಕಾಯ್ದೆ ಅಡಿ ಯಾರ ಮೇಲೆ ಬಂಧನ, ಯಾರ ಮೇಲೆ ಕೂಡ FIR ಆದರೂ ಕೂಡ ಅವ್ರನ್ನ ಬಂಧಿಸಬೇಕು. FIR ಆದಾಗ ಅವ್ರನ್ನ ಬಂಧಿಸಬೇಕಾಗ್ತದೆ. ಸೊ ಈಗ ಯಡಿಯೂರಪ್ಪ ಅವ್ರ ಮೇಲೆ FIR ಆಗಿದೆ, ಬಂಧಿಸಬೇಕಾಗ್ತದೆ. ಅದು ಬಂಧನ ಅಥವಾ ಕಾನೂನು ಪ್ರಕ್ರಿಯೆ ಏನೇ ಇರುತ್ತೋ, ಸೊ ಕೋರ್ಟ್ ಪ್ರಕ್ರಿಯೆ ಅದನ್ನು ಸಹಜವಾಗಿ ಮಾಡ್ತಾರೆ. ಆದರೆ ಇಲ್ಲಿ ಈಗ ಕೆಲವೊಂದು ಮೀಡಿಯಾಗಳು ಈ ವಿಚಾರದಲ್ಲಿ ಯಾವ ಥರ ಚರ್ಚೆ ಆಗ್ತಾ ಇದೆ ಅಂದರೆ, ಯಾರೋ ಇದನ್ನು ಮಾಡಿಸಿದ್ದಾರೆ, ಚುನಾವಣಾ ವಿಚಾರಕ್ಕೋಸ್ಕರ ಮಾಡಿಸಿದ್ದಾರೆ, ಮಾಡಿದ್ದಾರೆ ಬೇರೆ. ಟೋಟಲ್ ಆಗಿ ಒಂದು ಹೆಣ್ಣು ಮಗುವಿನ ಮೇಲೆ ದೌರ್ಜನ್ಯ ಆದಾಗ ಆ ದೌರ್ಜನ್ಯಕ್ಕೆ ಪ್ರತಿಫಲವಾಗಿ FIR ಆಗಿದೆ ಅಂದಮೇಲೆ ಸೊ ಅದನ್ನು ಆ್ಯಕ್ಷನ್ ತಗೋಬೇಕು. ಅದನ್ನು ಬಿಟ್ಟು ಇಲ್ಲ ಇದು ರಾಜಕಾರಣ, ರಾಜಕಾರಣಿಗಳ ಮೇಲೆ ಬಂದಾಗ ರಾಜಕಾರಣ, ಬೇರೆಯವ್ರ ಮೇಲೆ ಬಂದಾಗ ಅದು ರಾಜಕಾರಣ ಅಲ್ಲ. ಒಬ್ಬ ಸಾಮಾನ್ಯನ ಮೇಲೆ ಬಂದರೆ ರಾತ್ರಿ 10 ಗಂಟೆಯಲ್ಲಿ ನುಗ್ತಾರೆ ಪೊಲೀಸ್ನವ್ರ ಮನೆಗೆ. ಆಕ್ಚುಲಿ ಸೂರ್ಯ ಮುಳುಗಿದ ಮೇಲೆ ಪೊಲೀಸ್ನವ್ರ ಮನೆಗೆ ಹೋಗ್ಬಾರ್ದು ಅಂತ ನಿಯಮ ಇದೆ. ಆದರೂ ಕೂಡ ಮನೆಗೆ ನುಗ್ಗಿ ಎಳ್ಕೊಂಡು ಹೋಗ್ತಾರೆ ಸಾಮಾನ್ಯನ ಮೇಲೆ ಏನಾದರೂ ಈ ಥರ FIR ಆದರೆ. ಆದರೆ ಇಂಥ ಒಬ್ಬ ರಾಜಕಾರಣಿ ಮೇಲಾದಾಗ ಹೋಗಿ ಪರ್ಮಿಷನ್ ತಗೊಂಡು ನಿಂತು ಕೂತು ನಂತರ ಯೋಚನೆ ಮಾಡ್ತಾರೆ ಬಂಧಿಸ್ಬೇಕೋ ಇಲ್ವೋ ಅಂತ. ಇದಕ್ಕೆ ಉದಾಹರಣೆ ಅಂದರೆ ಸೌಜನ್ಯ ಕೇಸು. ಇವತ್ತು ಕೂಡ ಸೌಜನ್ಯ ಕೇಸಲ್ಲಿ ನ್ಯಾಯ ಸಿಕ್ಕಿಲ್ಲ. ಇಂತಹ ಪ್ರಕರಣಗಳಾದಾಗ ತಕ್ಷಣ ಆಕ್ಷನ್ ತಗೊಂಡ್ರೆ ಮುಂದೆ ನಡೆಯೋ ಅನಾಹುತವನ್ನು ತಪ್ಪಿಸ್ಬೋದು ಅಂತ ಹೇಳುತ್ತೆ ನಿಯಮ. ಇಲ್ಲಿ ಯಡಿಯೂರಪ್ಪ ಮಾಡಿಲ್ಲ ಅಂತ ಹೇಳ್ತಕ್ಕಂಥವ್ರು ಒಮ್ಮೆ ಯೋಚನೆಯನ್ನು ಮಾಡಬೇಕು. ಅವ್ರ ಮೇಲೆ ಇರ್ತಕ್ಕಂಥ ಅಲಿಗೇಷನ್ಸ್ಗಳೇನು? ಕಳೆದ ಬಾರಿ ಚುನಾವಣಾ ಪ್ರಚಾರದಲ್ಲಿ ವೇದಿಕೆ ಮೇಲೆ ಕೂತ್ಕೊಂಡು ಕೆನ್ನೆ ಹಿಂಡಿದ್ದನ್ನು ಮರ್ತಿರ್ಬೋದು ಮೀಡಿಯಾಗಳು, ಆದರೆ ನಾವು ಮರ್ತಿಲ್ಲ. ನಾವು ಮಾಡಿದ್ವಲ್ಲ, ನಾವು ರಿಪೋರ್ಟ್ ಮಾಡಿದ್ವಲ್ಲ, ನಾವು ಮರ್ತಿಲ್ವಲ್ಲ, ನಮಗೆಲ್ಲ ನೆನಪಿದೆಯಲ್ಲ ಅದು. ನಾವು ವಿಡಿಯೋವನ್ನು ಹಾಕಿದ್ವಲ್ಲ, ನಾವು ವಿಡಿಯೋ ರಿಪೋರ್ಟ್ ಮಾಡಿದ್ವಲ್ಲ, ಅದನ್ನ ವರದಿಯನ್ನು ಮಾಡಿದ್ವಲ್ಲ ಪತ್ರಿಕೆಯಲ್ಲಿ. ಮರೆಯಕ್ಕೆ ಸಾಧ್ಯ ಕೆನ್ನೆಗಿಟ್ಟಿದ್ದನ್ನ, ಕೈ ಹಿಡ್ಕೊಂಡು ಹಿಂಡಿದ್ದನ್ನ? ಇವೆಲ್ಲವೂ ಕೂಡ ಇಲ್ವಾ? ವಯಸ್ಸಾದರೂ ಹುಳಿ ಮುಪ್ಪಾಗಲ್ವಂತೆ, ಹುಣಸೆ ಮರಕ್ಕೆ ವಯಸ್ಸಾದರೂ ಕೂಡ ಹುಳಿ ಮುಪ್ಪಾಗಿರಲ್ವಂತೆ. ಈ ಕೆಟ್ಟ ಹುಳ ರಾಜಕಾರಣಿಗಳಿಗೆ ಇದೊಂದು ಚಟ. ಏನಂತಂದರೆ ಮಹಿಳೆಯರನ್ನ ಬಳಸ್ಕೊಳ್ಳೋದು, ಪಕ್ಷದಲ್ಲಿ ಇರ್ತಕ್ಕಂಥ ಕಾರ್ಯಕರ್ತೆಯರನ್ನೇ ಬಳಸ್ಕೊಂಡು ಕೊನೆಗೆ ಸ್ಥಾನಮಾನವನ್ನು ಕೊಟ್ಟು ಜೊತೆಲಿ ಕರ್ಕೊಂಡು ಹೋಗೋದು. ಇಲ್ವಾ? ಈಗ ಇವ್ರ ಜೊತೆ ಇಲ್ವಾ ಆ ಥರ? ಈ ಥರ ಆಗಿಲ್ವಾ ಇವರಿಗೆ? ಗುಸುಗುಸುಗಳಿಲ್ವಾ? ಅಂತೆಕಂತೆಗಳಿಲ್ವಾ? ಆ ಅಂತೆಕಂತೆಗಳು ಸತ್ಯ ಅಲ್ವಾ? ಅಂಥವ್ರು ಕಳೆದ ವರ್ಷ ವೇದಿಕೆ ಮೇಲೆ ಚಿತ್ರನಟಿಯೊಬ್ಬರ ಕೆನ್ನೆ ಹಿಂಡಿದ್ದವರು ಕೂತ್ಕೊಂಡು ಇವತ್ತು ಮನೆಗೆ ಹೋದಾಗ ಪರ್ಸ್ನಲ್ ಆಗಿ ಆ ಹುಡುಗಿಗೆ ಕಿರುಕುಳ ಕೊಟ್ಟಿಲ್ಲ ಅಂತ ಅಂದರೆ ನಂಬಲಿಕ್ಕೆ ಸಾಧ್ಯನಾ? ನಂಬಲಿಕ್ಕೆ ಸಾಧ್ಯನಾ? ಸೊ ಹೌದು, ಅವರ ತಾಯಿ ಹಿನ್ನೆಲೆ ತುಂಬನೇ ಇದೆ. ಆ ಹುಡುಗಿ ಮೇಲೆ ಲೈಂಗಿಕ ದೌರ್ಜನ್ಯ ಆಗುತ್ತೆ. ಲೈಂಗಿಕ ದೌರ್ಜನ್ಯ ಆದ ನಂತರ ಬೇರೆ ಬೇರೆ ಕಡೆ ಹೋಗುತ್ತೆ ಆಯಮ್ಮ. ಎಸ್, ಆ ಯಮ್ಮನ ಅಥವಾ ಆ ತಾಯಿಯ ಹಲವಾರು ಪ್ರಕರಣಗಳಿವೆ, ತುಂಬ ಪ್ರಕರಣಗಳನ್ನು ದಾಖಲಿಸಿದ್ದಾರೆ. ಆದರೆ ಪ್ರಕರಣಗಳನ್ನು ಹೆಚ್ಚು ದಾಖಲಿಸಿಬಿಟ್ರೆ ಅವರು ಸರಿ ಇಲ್ಲ, ಮಾನಸಿಕ ಪ್ರಾಬ್ಲಮ್ಮು ಅಥವಾ ಇನ್ನೊಬ್ರು ಯಾರೋ ಹೇಳ್ಕೊಟ್ಟು ಮಾಡಿಸ್ತಾರೆ ಅಂತ. ತನ್ನ ಗಂಡನ ಸಂಬಂಧಿ ಒಬ್ಬರು ಮನೆಗೆ ಬರ್ತಾರೆ. ಮನೆಗೆ ಬಂದಾಗ ಮಗಳ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಮಾಡ್ತಾರೆ. ಆ ಕಾರಣಕ್ಕೋಸ್ಕರ ಗಂಡ ಕೂಡ ಸಹಕಾರವನ್ನು ಮಾಡಲ್ಲ ಆ ಯಮ್ಮನಿಗೆ, ಗಂಡ ಕೂಡ ಸಹಕಾರ ಮಾಡಲ್ಲ, ಗಂಡ ಕೂಡ ಅವ್ರನ್ನ ವಿರೋಧಿಸ್ತಾರೆ, ಕೇಸನ್ನು ವಾಪಸ್ ತೆಗಿ ಅಂತಾರೆ. ಆ ಸಂದರ್ಭದಲ್ಲಿ ಆ ಯಮ್ಮ ಗಂಡಗೆ ಡೈವರ್ಸ್ ಕೊಡಲಿಕ್ಕೆ ಮುಂದಾಗ್ತಾರೆ, ಗಂಡನಿಗೆ ಡೈವರ್ಸ್ ಕೊಡ್ಲಿಕ್ಕೆ ಮುಂದಾಗ್ತಾರೆ. ಆ ಪ್ರಕರಣದಲ್ಲಿದ್ದಂಥ ದೊಡ್ಡ ದೊಡ್ಡ ಅಧಿಕಾರಿಗಳೆಲ್ಲರೂ ಕೂಡ ಏನು ಒಂದು ಅಪರಾಧಿಯ ಅಪಾದಿತನ ಪರವಾಗಿ ನಿಲ್ತಾರೆ. ಆ ಸಂದರ್ಭದಲ್ಲೂ ಕೂಡ ಆ ಯಮ್ಮ ಎಲ್ಲರ ಮೇಲೆ ಪ್ರತಿಭಟನೆಯನ್ನ ಮಾಡ್ತಾರೆ, ತನ್ನ ಮಗಳಿಗಾಗಿರೋ ಅನ್ಯಾಯವನ್ನ ಸರಿ ಮಾಡಿ, ಸರಿ ಮಾಡಿಕೊಡಿ ಅಂತ. ಅಂತಹ ತಾಯಿ ಮೊನ್ನೆ ಅದೇ ಅನ್ಯಾಯದ ಪರವಾಗಿ ಮಾತಾಡಲಿಕ್ಕೆ ಅಂತ ಇವ್ರ ಮನೆಗೆ ಹೋದಾಗ ಇವರು ಆ ಮಗುವಿನ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ನಡೆಸ್ತಾರೆ ಅನ್ನೋದು ಪ್ರಕರಣದ ಸಾರಾಂಶ. ಆದರೆ ಈಗ ಕೆಲವು ಮಾಧ್ಯಮಗಳು, ಸೋಕಾಲ್ಡ್ ಮಾಧ್ಯಮಗಳೆಲ್ಲ ಕೂಗ್ತಾ ಇದ್ದಾವೆ, ಇದು ಯಾರೋ ಮಾಡಿಸಿರೋ ಪ್ರಕರಣ. ಯಾರು ಮಾಡಿಸ್ತಾರೆ? ಸಿದ್ದರಾಮಯ್ಯ ಮತ್ತೆ ಯಾರು ಯಡಿಯೂರಪ್ಪ. ಒಬ್ರಿಗೊಬ್ರು ತುಂಬ ಆತ್ಮೀಯರು. ಒಬ್ಬ ಮುಖ್ಯಮಂತ್ರಿ ಆಗಲಿಕ್ಕೆ ಮತ್ತೊಬ್ಬರು ಸಹಾಯ ಮಾಡ್ತಾರೆ. ಯಾರು ಮಾಡಿಸ್ಲಿಕ್ಕೆ ಬರ್ತಾರೆ ಇವ್ರಿಗೆ ಇಲ್ಲಿ? DK Shivakumar ಮತ್ತೆ ಯಡಿಯೂರಪ್ಪ ಸಂಬಂಧ ಹೇಗಿದೆ ಅಂತ ಇಡೀ ಜಗತ್ತಿಗೆ ಗೊತ್ತು. ಸಿದ್ದರಾಮಯ್ಯ ಮತ್ತು ಯಡಿಯೂರಪ್ಪನ ಸಂಬಂಧ ಎಷ್ಟು ಸೊಗಸಾಗಿದೆ ಅಂತ ಇಡೀ ಜಗತ್ತಿಗೆ ಗೊತ್ತು. ಹಾಗಾದ್ರೆ ಮಾಡಿಸಿದವ್ರು ಯಾರು? ಪ್ರತಿ ಪ್ರಕರಣದಲ್ಲೂ ಇದೆ. ರಮೇಶ್ ಜಾರಕಿಹೊಳಿ ಮೇಲೆ ಆದಾಗಲೂ ಕೂಡ ಇದೇ ಥರ ಯಾರೋ ಮಾಡಿಸಿದ್ರು, DK Shivakumar ಮಾಡಿಸ್ದ ಅಲ್ರಿ. DK Shivakumar ಮಾಡಿಸಿದ್ನು, ಇನ್ನೊಬ್ಬ ಮಾಡಿಸಿದ್ನೋ? ನಿಮ್ಮ ಪ್ಯಾಂಟ್ ಜಿಪ್ ಯಾರು ಬಿಚ್ಚಿದ್ರು? ಪ್ಯಾಂಟ್ ಜಿಪ್ ಬಿಚ್ಚವ್ರು ಯಾರು? DK Shivakumar ಬಂದು ಬಿಚ್ಚಿದ್ನಾ? ಮನೆಗೆ ಯಾವುದೋ ಹೆಣ್ಮಗು ಬಂದರೆ ಆ ಮಗು ಸೌಜನ್ಯವಾಗಿ ವರ್ತಿಸಿ ಹೊರಗಡೆ ಕಳಿಸಿದ್ರೆ ಅಥವಾ ಜನಗಳಿರೋ ಜಾಗದಲ್ಲಿ ಮಾತನಾಡಿಸಿ ಕಳಿಸಿದ್ರೆ ಏನಾಗುತ್ತೆ? ಪರ್ಸ್ನಲ್ ಇವೇ ಮನೆಗೆ ಕರ್ಕೊಂಡು ಹೋಗೋದು, ಎಕ್ಸ್ಟ್ರಾ ಕರ್ಕೊಂಡು ಹೋಗೋದು, ಕೈ ಹಾಕ್ಬಾರ್ದಾಗ ಕೈ ಹಾಕೋದು, ಕೊನೆಗೆ ನನಗೆ ಇದು ರಾಜಕಾರಣ. ನಾಚಿಕೆ ಆಗಲ್ವಾ ನಿಮಗೆ ಈ ಥರ ಎಲ್ಲ ಹೇಳಲಿಕ್ಕೆ? ನಾಚಿಕೆ ಆಗಲ್ವಾ? ಆ ತಾಯಿಗೆ ನ್ಯಾಯ ಕೊಡಿಸೋದು ಧರ್ಮ. ಇಂಥ ಕಚ್ಚೆ ಎರಕರ ವಿರುದ್ಧ ಹೋರಾಟ ಮಾಡ್ತಾ ಇರ್ತಕ್ಕಂಥ ಆ ತಾಯಿಗೆ ನ್ಯಾಯ ಆಗಲೇಬೇಕು, ನ್ಯಾಯ ಸಿಗಲೇಬೇಕು. ಯಾರೇ ಆಗಿರ್ಬೋದು ಅದು, ನಾನು ಯಡಿಯೂರಪ್ಪ ಅಂತ ಹೇಳ್ತಿಲ್ಲ, ಟೋಟಲ್ ಇಂಥ ವಿಚಾರದಲ್ಲಿ ಅದು ಯಾವುದೇ ಆ ವ್ಯಕ್ತಿ ಆಗಿರ್ಬೋದು. ಈಗ ನಾವು ಪಟ್ಟಭದ್ರ ಹಿತಾಸಕ್ತಿ ಇಡೀ ದಕ್ಷಿಣ ಕನ್ನಡವನ್ನು ಕೈಯಲ್ಲಿ ಇಟ್ಕೊಳ್ಳಿಕ್ಕೆ ಒಡ್ಡಾಡ್ತಾ ಇರ್ತಕ್ಕಂಥ ಒಂದು ಸಂಸ್ಥೆ ದೇವರ ಹೆಸರಲ್ಲಿ ಮಾಡಬಾರ್ದು ಕೆಲಸವನ್ನು ಮಾಡ್ತಿದ್ದಾರೆ.
ಅಲ್ಲಿ ಇಂಥ ಇದೇ ನೋಡಿ, ಒಂದು ಪ್ರಕರಣವನ್ನು ಬಿಟ್ಟ ಕಾರಣ ಎಷ್ಟೋ ಪ್ರಕರಣಗಳಾಗೋದು. ಅವತ್ತೊಂದು ವೇಳೆ ಪದ್ಮಲತಾ ಪ್ರಕರಣ ನಡೆದಾಗಲೇ ಅವ್ರ ಮೇಲೆ FIR ಆಗಿ ಅವ್ರನ್ನ ಬಂಧಿಸಿ ಜೈಲ್ಗಟ್ಟಿದ್ರೆ ಸೌಜನ್ಯ ಅನ್ನೋ ಬಾಲಕಿ ಬದುಕ್ತಾ ಇದ್ಲು, ಮತ್ತೊಂದು ಪ್ರಕರಣ ಬೆಳಕಿಗೆ ಬರ್ತಿರ್ಲಿಲ್ಲ. ಯಾವಾಗ ಅಲ್ಲಿದ್ದಂಥ ಪೊಲೀಸ್ನವರು ನಾಚಿಕೆಗೆಟ್ಟವರು, ಮಾನ ಇಲ್ದವರು, ಮರ್ಯಾದೆ ಇಲ್ದವರು ಅವರನ್ನ ಬಿಟ್ಟು ಬಂಧಿಸದೆ ಅವ್ರನ್ನ ಬಿಟ್ಟರು ಸೌಜನ್ಯ ಬಲಿಯಾದ್ಲು. ಇವತ್ತು ಕೂಡ ಆ ಬಾಲಕಿ, ಆ ಸೌಜನ್ಯ ಅನ್ನೋ ಹೆಣ್ಮಗು ಇವತ್ತು ನ್ಯಾಯ ಸಿಕ್ಕಿಲ್ಲ, ಇವತ್ತು ನ್ಯಾಯ ಸಿಕ್ಕಿಲ್ಲ. ಇಂತಹ ಅವ್ರನ್ನ ಹೊರಗಡೆ ಬಿಟ್ಟಷ್ಟು, ಬಂಧಿಸ್ತಲೇ ಬಿಟ್ಟಷ್ಟು ಪ್ರಕರಣಗಳು ಜಾಸ್ತಿ ಆಗ್ತಾ ಹೋಗ್ತವೆ. ಹಾಗಾಗಿ ಅದು ಸತ್ಯನೋ ಸುಳ್ಳು I don't know. ಅಲ್ಲಿ ಬೇಕಾಗಿರ್ತಕ್ಕಂಥದ್ದೇನು, ಯಾರಾದರೂ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ ಆರೋಪವನ್ನು ಬರೆಸಿದಾಗ ಅವ್ರನ್ನ ಬಂಧಿಸಿ ತನಿಖೆಯನ್ನು ಮಾಡಬೇಕು. ಸತ್ಯ ಅಲ್ಲ ಸುಳ್ಳಾದರೆ ಬಿಡಿ, ಸುಳ್ಳಾದರೆ ಬಿಡಿ. ಅದು ವೇಳೆ ಸುಳ್ಳು ಪ್ರಕರಣ ಆದರೆ ಮತ್ತೇನು ಆಕ್ಷನ್ ತಗಬೇಕು, ಮತ್ತೇನು ಮಾಡಬೇಕು, ಅಥವಾ ಅವ್ರ ಮಾನನಷ್ಟ ಹಾಕ್ತೀರಾ, ಅವ್ರ ಮೇಲೆ ಬೇರೆ ಕೇಸ್ ಹಾಕ್ತೀರಾ, ಅಥವಾ ನೀವೇನು ಮಾಡ್ತೀರಾ, XYZ ನೀವೇನು ಬೇಕಾದರೂ ಮಾಡಿ, ಅದ್ರ ಬಗ್ಗೆ ನಮ್ಮ ತಕರಾರಿಲ್ಲ. ಆದರೆ ಹೇಳಿದ ತಕ್ಷಣ ನೀವು ಹೇಳ್ತಾ ಇರೋ ಸರಿ ಇಲ್ಲ, ಅವರು ರಾಜಕಾರಣ ಮಾಡ್ತಿದ್ದಾರೆ, ಯಾರ್ದೋ ಆರೋಪ, ಇಂಥ ನಾಟಕಗಳನ್ನು ಬದಿಗಿಟ್ಟು ಇಲಾಖೆ ಕೆಲಸವನ್ನು ಮಾಡಬೇಕು. ಸಿದ್ದರಾಮಯ್ಯ ನನ್ನನ್ನು ಮುಖ್ಯಮಂತ್ರಿ ಮಾಡಲಿಕ್ಕೆ ಇನ್ನು ಇಂಡೈರೆಕ್ಟ್ ಸಹಾಯ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಈ ಕೇಸನ್ನು ಇಲ್ಲಿಗೆ ನಿಲ್ಲಿಸಿ ಹಾಗೆ ಎಳ್ಕೊಂಡೋಗಿ ಎಳ್ಕೊಂಡೋಗಿ ಹೊರಗಡೆ ಅವರಿಗೆ ಬೇಲ್ ಸಿಗುವಂಥ ಕೆಲಸ ಆಗಬಾರ್ದು, ಅಥವಾ ಕೇಸ್ ಪೆಂಡಿಂಗ್ ಆಗುವಂಥ ಕೆಲಸ ಆಗಬಾರ್ದು. ಬಂಧಿಸಿ ಈ ಪ್ರಕರಣಕ್ಕೆ ನ್ಯಾಯ ಸಿಗೋವರೆಗೂ ಕೂಡ ಬಿಡುವ ಪ್ರಶ್ನೆ ಇಲ್ಲ ಯಾರೇ ಆದರೂ ಕೂಡ. ಯಾಕೆಂತಂದ್ರೆ ಯಾವುದೇ ಪ್ರಕರಣಗಳಿರ್ಬೋದು, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆದಾಗ ಅದರ ಪರವಾಗಿ ನಿಲ್ತಕ್ಕಂಥದ್ದು ಪ್ರತಿ ಮೀಡಿಯಾದ ಕರ್ತವ್ಯ, ಅದನ್ನು ಮಾಡಬೇಕಾಗತ್ತೆ. ಅವ್ರು ಯಾರೋ ಮಾಡ್ಸವ್ರೆ, ನಾಳೆ ಮೋದಿ ಬತ್ತವ್ರೆ ಅನ್ನೋ ಕಾರಣಕ್ಕೆ ಇವತ್ತು ನಡೆದಿದೆ, ನಿನ್ನೆ ನಡೆದಿದೆ, ಎಸ್ ಇದು ಆಗಿದ್ದು ಲೇಟೇ ಇರ್ಬೋದು. ಆದರೆ ಯಾಕೆಂದರೆ ಈಗ ನನ್ನ ಮೇಲೆ ಅಥವಾ ಇನ್ನೊಬ್ಬ ಸಣ್ಣ ಸಣ್ಣ ಪುಟ್ಟ ವ್ಯಕ್ತಿ ಮೇಲೆ ಒಂದು ಕೇಸ್ ಕೊಡೋದಾದ್ರೆ ಸುಲಭ. ಆದರೆ ಇಂತಹ ಒಬ್ಬ ಮಾಜಿ ಮುಖ್ಯಮಂತ್ರಿ, ಇಡೀ ಕರ್ನಾಟಕ ರಾಜಕಾರಣದಲ್ಲಿ ಒಂದು ರೀತಿ ಶೈನ್ಫುಲ್ ವ್ಯಕ್ತಿ, ಇಂಥವ್ರ ಮೇಲೆ ಕೇಸ್ ಕೊಡಬೇಕಾದ್ರೆ ಯಾರೊಬ್ಬ ಸಾಮಾನ್ಯ ಕೂಡ ಸಾವಿರ ಸರಿ ಯೋಚನೆಯನ್ನು ಮಾಡ್ತಾರೆ, ಸಾವಿರ ಬಾರಿ ಯೋಚನೆಯನ್ನು ಮಾಡ್ತಾರೆ. ಹಾಗಾಗಿ ತಡವಾಗಿರ್ಬೋದು. ಸೊ FIR ಆದಮೇಲೆ ಬಂಧಿಸಿ, ಅದು ಬಿಟ್ಟು ಮೀಡಿಯಾಗಳು, ಎಸ್ಪೆಷಲಿ ನಮ್ಮ ಸೋಕಾಲ್ಡ್ ಮೀಡಿಯಾಗಳು, ಮಾರಿಕೊಂಡಿರ್ತಕ್ಕಂಥ ಪತ್ರಕರ್ತರು, ದಯಮಾಡಿ ಇಂಥ ಸಂದರ್ಭದಲ್ಲಾದರೂ ನಿಮ್ಮ ತನವನ್ನು ಒಂದು ಚೂರಾದರೂ ತೋರಿಸಿ, ನಿಮ್ಮ ತನವನ್ನು ತೋರಿಸಿ, ನಿಮ್ಮ ರಾಜಕೀಯ ನಿಮ್ಮ ಇದು ಯಾವ್ದಾದ್ರು ಬದಿಗಿಟ್ಟಿ, ಆದರೆ ಇಂಥ ಸಂದರ್ಭದಲ್ಲಿ ಸ್ವಲ್ಪನಾದರೂ ನಿಮ್ಮತನವನ್ನು ತೋರಿಸಿ ಆಕೆಗೆ ನ್ಯಾಯ ಸಿಗೋವರೆಗೂ ಕೂಡ ಸರಿಯಾದ ರೀತಿಯಲ್ಲಿ ಬಿತ್ತರಿಸಿ.
ಯಾಕೆ ಅಂತಂದರೆ ಯಾವುವು ಅಂದರೆ ವೇದಿಕೆ ಮೇಲೆ ನಿಂತ್ಕೊಂಡು ಕೆನ್ನೆಗೆ ಗಿಂಟ್ತಕ್ಕಂಥದ್ದು ಗಿಂಟಿಲ್ವಾ? ಚಿತ್ರನಟಿಯೊಬ್ಬರ ಕೆನ್ನೆಯನ್ನು ಗಿಂಟ್ಲಿಲ್ವಾ? ಕಳೆದ ಬಾರಿ ಕೈ ಕೊಟ್ಟ ಕೈಯನ್ನು ಎಸೆಗ್ತಾ ನಿಂತಿರ್ಲಿಲ್ವಾ? ಇವೆಲ್ಲ ಪ್ರಕರಣಗಳಲ್ವಾ? ಇಂಥವ್ರಿಗೆ ಪರ್ಸ್ನಲ್ ಆಗಿ ಯಾರು ಸಿಕ್ಕಿದ್ರೆ ಇನ್ನೇನು ಮಾಡ್ಬೋದು? ಸೊ ಹಾಗಾಗಿ ಈ ಪ್ರಕರಣ ಇದು ತಾರ್ಕಿಕ ಅಂತ್ಯವನ್ನು ಕಾಣಲೇಬೇಕು. ಅದು ಯಡಿಯೂರಪ್ಪ ಆಗಿರಲಿ, DK Shivakumar ಆಗಿರಲಿ, ಸಿದ್ದರಾಮಯ್ಯ ಆಗಿರಲಿ, ಮತ್ತೊಬ್ಬ ಆಗಿರಲಿ, ಯಾರು ಬೇಕಾದ್ರೂ ಆಗಿರಲಿ, ಯಾರೇ ತಪ್ಪು ಮಾಡಿದರೂ ತಪ್ಪೆ, ಆ ತಪ್ಪಿಗೆ ಶಿಕ್ಷೆ ಆಗಲೇಬೇಕು ಅವರಿಗೆ. ಅದು ಒಬ್ಬ ಏನು ಫೋಕ್ಸೋ ಅಂದರೆ 17 ವರ್ಷದ ಒಳಪಟ್ಟಂಥ ಒಂದು ಬಾಲಕಿ ಮೇಲೆ ನಡೀತಕ್ಕಂಥ ಲೈಂಗಿಕ ದೌರ್ಜನ್ಯ ಇದೆಯಲ್ಲ, ಇದು ಕ್ಷಮಾರ್ಹ ಅಲ್ಲ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ತಿಳಿಸಿ. ವಿಡಿಯೋ ಅಷ್ಟರ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.